2025 ಪ್ರವಾಸ ಪ್ರಿಯರಿಗೆ ಅದೃಷ್ಟದ ವರ್ಷ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸರಿಸುಮಾರು 50 ರಜಾ ದಿನಗಳು ಸಿಗುತ್ತೆ. ಹೇಗೆ ಅಂತೀರಾ? ಇಲ್ಲಿದೆ ನೋಡಿ ಮಾಹಿತಿ. ಜನವರಿ 2025ರಲ್ಲಿನ ವಾರಾಂತ್ಯದ ರಜೆಗಳು: ಜನವರಿ 11 ಶನಿವಾರ, ಜನವರಿ 12 ಭಾನುವಾರ, ಜನವರಿ 13 ಸೋಮವಾರ, ಹಾಗೆ ಜನವರಿ 14 ಮಂಗಳವಾರ ಮಕರ ಸಂಕ್ರಾಂತಿ. ಜನವರಿ 13ಕ್ಕೆ ಒಂದು ರಜೆ ತಕೊಂಡ್ರೆ 4 ದಿನಗಳ ಕಾಲ ಪ್ರವಾಸವನ್ನ ಕೈಗೊಳ್ಳಬಹುದಾಗಿದೆ. ಎಲ್ಲಿಗೆಲ್ಲ ಹೋಗ್ಬೋದು ಅಂತ ನೋಡೋದಾದ್ರೆ, 4 ದಿನಗಳ ಕಾಲ ರಾಜಸ್ಥಾನಕ್ಕೆ ಪ್ರವಾಸವನ್ನ ಕೈಗೊಂಡು ಅಲ್ಲಿನ ಗಾಳಿಪಟ ಉತ್ಸವವನ್ನ ನೋಡಬಹುದಾಗಿದೆ. ಇನ್ನು ಫೆಬ್ರವರಿ 22 ಶನಿವಾರ, 23 ಭಾನುವಾರ, 24 ಮತ್ತು 25 ರಜೆ ತಕೊಂಡ್ರೆ 26ಕ್ಕೆ ಮಹಾಶಿವರಾತ್ರಿ. ಹೀಗೆ 5 ದಿನಗಳ ರಜೆಯನ್ನ ಪ್ರವಾಸ ಕೈಗೊಳ್ಳುವುದರ ಮೂಲಕ ಎಂಜಾಯ್ ಮಾಡಬಹುದಾಗಿದೆ. ಈ 5 ದಿನಗಳ ರಜೆಯಲ್ಲಿ ಉತ್ತರ ಪ್ರದೇಶಕ್ಕೆ ಪ್ರವಾಸವನ್ನ ಕೈಗೊಂಡು ತಾಜ್ ಮಹಲ್, ಆಗ್ರಾ ಕೋಟೆ, ಬೃಂದಾವನ, ವಾರಣಾಸಿ, ಅಯೋಧ್ಯೆ, ಲಕ್ನೋ ಹೀಗೆ ಎಲ್ಲ ಪ್ರವಾಸಿ ತಾಣಗಳಿಗೆ ಭೇಟಿಯನ್ನ ನೀಡಬಹುದಾಗಿದೆ. ಇನ್ನು ಮಾರ್ಚ್ 14 ಹೋಳಿ ಹಬ್ಬ, 15 ಶನಿವಾರ, 16 ಭಾನುವಾರ, ಹಾಗೆ 29 ಶನಿವಾರ, 30 ಭಾನುವಾರ, 31 ಮುಸ್ಲಿಂ ಹಬ್ಬ. ಇಲ್ಲಿ ಕರಾವಳಿಯ ಪ್ರವಾಸಿ ತಾಣಗಳನ್ನು ನೋಡಿ ಆನಂದಿಸಬಹುದಾಗಿದೆ. ಏಪ್ರಿಲ್ 18ಕ್ಕೆ ಗುಡ್ ಫ್ರೈಡೆ, 19 ಶನಿವಾರ, 20 ಭಾನುವಾರ. ಏಪ್ರಿಲಲ್ಲಿ ಶ್ರೀನಗರದ ಇಂದಿರಾ ಗಾಂಧಿ ಸ್ಮಾರಕದ ತುಲಿಪ್ ಗಾರ್ಡನ್ನಲ್ಲಿ ಏಷ್ಯಾದ ಅತಿ ದೊಡ್ಡ ತುಲಿಪ್ ಉತ್ಸವ ನಡೆಯುತ್ತದೆ. ಇಲ್ಲಿ ಭೇಟಿ ನೀಡಿ ಆನಂದಿಸಬಹುದಾಗಿದೆ. ಇನ್ನು ಮೇ 1ಕ್ಕೆ ಕಾರ್ಮಿಕರ ದಿನಾಚರಣೆ. ಮೇ 2ಕ್ಕೆ ರಜೆ ತಕೊಂಡ್ರೆ ಮೇ 3 ಶನಿವಾರ, ಮೇ 4 ಭಾನುವಾರ. ಇಲ್ಲಿ ತಮಿಳುನಾಡಿಗೆ ಪ್ರವಾಸವನ್ನ ಕೈಗೊಂಡು ಆನಂದಿಸಬಹುದಾಗಿದೆ. ಇನ್ನು ಆಗಸ್ಟ್ ತಿಂಗಳು ಪ್ರವಾಸಿಗರಿಗೆ ಜಾಕ್ಪಾಟ್ ಇದ್ದ ಹಾಗೆ. ಯಾಕಂದ್ರೆ ಆಗಸ್ಟ್ 8ಕ್ಕೆ ರಜೆ ತಕೊಂಡ್ರೆ 9 ರಕ್ಷಾಬಂಧನ, 10 ಭಾನುವಾರ. ಹಾಗೆಯೇ ಆಗಸ್ಟ್ 15 ಸ್ವತಂತ್ರ ದಿನಾಚರಣೆ, 16 ಶನಿವಾರ, 17 ಭಾನುವಾರ. ಇನ್ನು ಆಗಸ್ಟ್ 23 ಶನಿವಾರ, 24 ಭಾನುವಾರ, 25 ಮತ್ತು 26ಕ್ಕೆ ಒಂದು ರಜೆ ಮಾಡಿದರೆ 27 ಗಣೇಶ ಚತುರ್ಥಿ. ಇಷ್ಟು ದಿನಗಳ ಕಾಲ ರಜೆಯನ್ನ ಅಹಮದಾಬಾದ್, ಚಿರಾಪುಂಜಿ, ರಿಷಿಕೇಶ, ಹಂಪಿ, ಕೂರ್ಗ್ ಹೀಗೆ ನಿಮಗೆ ಅನುಕೂಲವಾಗುವ ರೀತಿಯ ಸ್ಥಳಕ್ಕೆ ಪ್ರವಾಸವನ್ನ ಕೈಗೊಂಡು ರಜಾ ದಿನವನ್ನ ಎಂಜಾಯ್ ಮಾಡಬಹುದಾಗಿದೆ. ಸೆಪ್ಟೆಂಬರ್ 5 ಓಣಂ, ಸೆಪ್ಟೆಂಬರ್ 6 ಶನಿವಾರ, 7 ಭಾನುವಾರ. 3 ದಿನದಲ್ಲಿ ಹಂಪಿಯ ಸುತ್ತಮುತ್ತಲಿನ ಪ್ರವಾಸ ಸ್ಥಳಗಳನ್ನು ನೋಡ್ಕೊಂಡು ಬರಬಹುದಾಗಿದೆ. ಅಕ್ಟೋಬರ್ ಅಕ್ಟೋಬರ್ 1ಕ್ಕೆ ರಜೆ ತಗೊಂಡ್ರೆ ಅಕ್ಟೋಬರ್ 2 ಗಾಂಧಿ ಜಯಂತಿ ಮತ್ತು ದಸರಾ. ಇನ್ನು ಅಕ್ಟೋಬರ್ 3ಕ್ಕೆ ಕೂಡ ರಜೆಯನ್ನು ತಗೊಂಡ್ರೆ ಅಕ್ಟೋಬರ್ 4 ಹಾಗೂ 5 ಶನಿವಾರ ಭಾನುವಾರವಾಗಿರುತ್ತದೆ. ಅದೇ ರೀತಿ ಅಕ್ಟೋಬರ್ 18 ಶನಿವಾರ, 19 ಭಾನುವಾರ ಮತ್ತು 20 ದೀಪಾವಳಿ ಹಬ್ಬವಾಗಿದೆ. ಈ ಸಮಯದಲ್ಲಿ ಮೈಸೂರು ಪ್ರವಾಸ ಕೈಗೊಳ್ಳುವುದು ಉತ್ತಮವಾಗಿದೆ. ಯಾಕೆಂದ್ರೆ ದಸರಾವು ಮೈಸೂರಿನಲ್ಲಿ ವಿಜೃಂಭಣೆಯಿಂದ ಆಚರಿಸಲ್ಪಡುತ್ತದೆ. ಹಾಗಾಗಿ ಮೈಸೂರಿನ ಪ್ರವಾಸ ಕೈಗೊಂಡ್ರೆ ಮೈಸೂರಿನ ಸುತ್ತಮುತ್ತಲಿನ ಎಲ್ಲ ಪ್ರವಾಸಗಳ ಸ್ಥಳಗಳನ್ನು ನೋಡ್ಕೊಂಡು ಬರಬಹುದಾಗಿದೆ. ನವೆಂಬರ್ 5 ಗುರುನಾನಕ್ ಜಯಂತಿ, 6 ಮತ್ತು 7 ರಜೆ ತಗೊಂಡ್ರೆ 8 ಶನಿವಾರ, 9 ಭಾನುವಾರ. ಈ ಸಮಯದಲ್ಲಿ ರಾಷ್ಟ್ರೀಯ ಉದ್ಯಾನವನಗಳು ಅಥವಾ ಮ್ಯೂಸಿಯಂಗಳನ್ನು ಅಥವಾ ಜಲಪಾತಗಳ ವೀಕ್ಷಣೆಯನ್ನ ಕೂಡ ಮಾಡಬಹುದಾಗಿದೆ. ಅದೇ ರೀತಿ ಡಿಸೆಂಬರ್ 24 ಹಾಗೂ 26ಕ್ಕೆ ರಜೆಯನ್ನು ತಕೊಂಡ್ರೆ 25 ಕ್ರಿಸ್ಮಸ್ ಹಾಲಿಡೇ, 27 ಶನಿವಾರ, 28 ಭಾನುವಾರ. ಈ ಸಮಯದಲ್ಲಿ ಗೋವಾಕ್ಕೆ ಟ್ರಿಪ್ ಪ್ಲಾನ್ ಮಾಡಬಹುದಾಗಿದೆ. ಈ ರೀತಿಯಾಗಿ 2025 ಪ್ರವಾಸ ಪ್ರಿಯರಿಗೆ ಅತ್ಯುತ್ತಮವಾದ ಅವಕಾಶವನ್ನ ನೀಡಿದೆ. ಈ ಅವಕಾಶಗಳನ್ನ ಸರಿಯಾದ ರೀತಿಯಲ್ಲಿ ಬಳಸಿಕೊಂಡು ನಿಮ್ಮ ಪ್ರವಾಸವನ್ನ ಕೈಗೊಳ್ಳುವುದರ ಮೂಲಕ 2025ರನ್ನ ವಿಜೃಂಭಣೆಯಿಂದ ಆಚರಿಸಿ.